ಸ್ವಲ್ಪ ಕಲಾಪ್ರಿಯರು ಆದ್ದರಿಂದ ಯಕ್ಷಗಾನ ಇತ್ಯಾದಿಗಳನ್ನು ಅವರು ಪೋಷಿಸ್ತಾ ಇದ್ದರು. ಮತ್ತು ಬಹಳ ಮುಖ್ಯವಾಗಿ ಅವರ ತಂದೆಯವರ ಹೆಸರಿನಲ್ಲಿ ದೋಗ್ರಾ ಪೂಜಾರಿ ಪ್ರಶಸ್ತಿ ಸುಮಾರು ವರ್ಷಗಳಿಂದ ಅವರು ಕೊಡ್ತಾ ಬಂದರು. ಅವರು ಮತ್ತು ಅವರ ಅಣ್ಣ ಮಧುಕುಮಾರ್. ಆ ಒಂದು ಸಮಿತಿಯಲ್ಲಿ ನಾನು, ಪ್ರಭಾಕರ್ ಜೋಶಿ, ಕುಂಬ್ಳೆ ಸುಂದರರಾಯರೆಲ್ಲ ಆಯ್ಕೆ ಸಮಿತಿಯಲ್ಲಿ ನಾವು ಇದ್ದದ್ದು. ಅಮೃತ ಸೋಮೇಶ್ವರ್ ಇದ್ದರು. ಆಗ ಯಾರಿಗೆ ಹಿರಿಯರನ್ನು ಆರಿಸಿ ಯಾರಿಗೆ ಆ ಪ್ರಶಸ್ತಿಯನ್ನು ಕೊಡುವುದು ಅಂತ ನಾವೆಲ್ಲ ಒಂದು ಡಿಸ್ಕಸ್ ಮಾಡಿ ಅದರ ರೂಪುರೇಷೆಗಳ ಚರ್ಚೆಗೆ ಪ್ರತಿ ವರ್ಷ ಕೂಡ ಮಧುಕುಮಾರ್ ನನ್ನ ಮನೆಗೆ ಬರ್ತಾ ಇದ್ರು. ಆಮೇಲೆ ಅದನ್ನು ತಾಳಮದ್ದಲೆ ಸೆಟ್ ಮಾಡುವುದಕ್ಕೆ ಕೂಡ ನಮಗೆ ದಾಮೋದರ್ ಅವರು ಹೇಳ್ತಾ ಇದ್ರು. ಆಮೇಲೆ ರವಿ ಅಲ್ಲಿಯವರ ಯಾರು ಕೂಡ ಕೆಲಸ ಮಾಡಿಕೊಂಡು ಬಂದರು. ಹೀಗೆ ಒಂದು ಸಂಸ್ಕೃತಿ, ತುಳು ಭಾಷೆ ಇದರ ಬಗ್ಗೆ ತುಂಬ ಕೆಲಸಗಳನ್ನು ಮಾಡಿಕೊಂಡು ಬಂದವರು. ಹಾಗಾಗಿ ದೀರ್ಘಾವಧಿಯಲ್ಲಿ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಮಂದಿ ಈ ತುಳುಕೂಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಈಗ ನಮ್ಮ ನಂತರ ವಿ ಜಿ ಪಾಲ್ ಅವರು, ಶಿವಾನಂದ ಕರ್ಕೇರ ಮೊದಲಾದ ಹಿರಿಯರು ಕೂಡ ಸೇರಿಕೊಂಡರು. ನಾಟಕ ಮತ್ತು ಜಾನಪದ ನೃತ್ಯಗಳು, ಮತ್ತು ವಿಶೇಷವಾಗಿ ತುಳು ನಾಟಕ ಬರೆಯುವಂತಹ ಒಂದು ಸ್ಪರ್ಧೆ, ಅದು ಹಿಂದಿನ ಅಧ್ಯಕ್ಷರುಗಳು ಕೂಡ ಅದನ್ನು ಮಾಡಿಕೊಂಡು ಬಂದರು. ಬಹುಶಃ ಆ ಕಾರಣದಿಂದ ತುಳುಕೂಟ ಈ ಒಂದು ನಾಟಕ ಸ್ಪರ್ಧೆಯನ್ನು ಮಾಡಿದ ಕಾರಣದಿಂದ ಅನೇಕ ಹೊಸ ಹೊಸ ನಾಟಕಗಳು ಬರಲಿಕ್ಕೆ ಸಾಧ್ಯ ಆಯಿತು. ಅನೇಕ ಮಂದಿ ನಾಟಕಕಾರರು ಹೊಸ ನಾಟಕಗಳನ್ನು ಬರೆದರು, ಅದು ಪ್ರಿಂಟ್ ಆಯಿತು, ರಂಗ ಪ್ರದರ್ಶನ ಕೂಡವನ್ನು ಪಡೆಯುವುದಕ್ಕೆ ಸಾಧ್ಯ ಆಯಿತು. ಇಂಥ ಕೆಲಸಗಳಾಗಿವೆ. ಆಮೇಲೆ ಆಯ್ದಂಥ ತುಳು ವಿದ್ವಾಂಸರನ್ನು ಗೌರವಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡಿಕೊಂಡು ಬಂದರು. ಒಂದ್ಸಲ ನನಗೆ ನೆನಪುಂಟು, ಅದು ಉಳಿದವರಿಗೆ ಸ್ಫೂರ್ತಿ ಆಗ್ತದೆ. ಹಿರಿಯರು ತುಂಬ ಮಂದಿ ತುಳುಕೂಟದಲ್ಲಿ ಕೆಲಸ ಮಾಡಿದವರು ಇದ್ದರು. ಜನ ಈಗ ಹಿರಿಯರ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಹಾಗಾಗಿ ಆದಷ್ಟು ಯುವ ಜನಾಂಗಗಳನ್ನು ಇಳಿದು ಬರುವಂಥ ಕೆಲಸಗಳನ್ನ ಮುಂದೆ ಮಾಡುವ ಮಾಡುವುದರ ಮೂಲಕವಾಗಿ ಬಹುಶಃ ಈ ತುಳುಕೂಟಕ್ಕಾಗಿ ದುಡಿದಂಥ ಹಿರಿಯರು ಎಸ್ ಆರ್ ಹೆಗ್ಡೆಯವರು ಬಹಳ ದೊಡ್ಡ ಕನಸು ಕಟ್ಟಿಕೊಂಡು ಅದನ್ನು ಮಾಡಿದವರು. ಅವರಿಗೆ ಸ್ವಲ್ಪ ಶಾರ್ಟ್ ಟೆಂಪರ್ ಇತ್ತು.
ಧರ್ಮದರ್ಶಿ ಎಂಬ ಬಿರುದನ್ನು ಹೊಂದಿದವರು. ಎಲ್ಲ ಸಂಘ ಸಂಸ್ಥೆಗಳಿಗೆ ಸಹಾಯ ಹಸ್ತ ಚಾಚಿದ ನಿರ್ಜಾತದ ಕೊಡುಗೈದಾನಿ. ಕರ್ನಾಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರಾಗಿ ಕನ್ನಡ ತೇರನ್ನು ಎಳೆದು ಅನೇಕ ಕನ್ನಡ ಪರಿಷತ್ತುಗಳನ್ನು ಪುನರುಜ್ಜೀವನಗೊಳಿಸಿದವರು.
ಗೌರವಿಸ್ತಾ ಇದ್ದಾರೆ. ಎ ಸಿ ಭಂಡಾರಿ ಅವರು ಹಾರ ಹಾಕಿ ಹಾರ ಕೊಡಿ. ತ್ರಿದೇವ ನಿಸರ್ಗ ಅವರು ದಂಪತಿಗಳು ದಂಪತಿಗಳು ಹೇಮಾ ದಾಮೋದರ ನಿಸರ್ಗರ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು.
ಡಾಕ್ಟರ್ ಹರಿಕೃಷ್ಣ ಪುನರೂರವರಿಗೆ ದಾಮೋದರ ನಿಸರ್ಗ ಸಂಸ್ಮರಣಾ ಪ್ರಶಸ್ತಿ ಸಲ್ತಾ ಇದೆ.